ಅಂಕೋಲಾ ತಾಲೂಕಿನ ಬೊಗರಿಬೈಲಿನಲ್ಲಿರುವ ಪುರಸಭೆಗೆ ಸಂಬಂಧಿಸಿದ ಘನ ತ್ಯಾಜ್ಯ ವಿಲೇವಾರಿ ಘಟಕದ ಆವರಣದಲ್ಲಿ ಬೆಂಕಿ ಹೊತ್ತಿಕೊಂಡು ಪ್ಲಾಸ್ಟಿಕ್ ಮತ್ತು ಇತರ ತ್ಯಾಜ್ಯ ರಾಶಿಯು ಹೊತ್ತಿ ಉರಿದಿರುವ ಘಟನೆ ನಡೆದಿದೆ. ಅಂಕೋಲಾ ತಾಲೂಕಿನ ಬೊಗರಿಬೈಲಿನಲ್ಲಿರುವ ಪುರಸಭೆಗೆ ಸಂಬಂಧಿಸಿದ ಘನತ್ಯಾಜ್ಯ ವಿಲೇವಾರಿ ಘಟಕದ ಆವರಣದಲ್ಲಿ ಅದಾವುದೋ ಕಾರಣದಿಂದ ಬೆಂಕಿ ಹೊತ್ತಿಕೊಂಡು ಪ್ಲಾಸ್ಟಿಕ್ ಮತ್ತು ಇತರ ತ್ಯಾಜ್ಯ ರಾಶಿಗೂ ಹೊತ್ತಿಕೊಂಡು ಧಗಧಗನೆ ಉರಿದು ಭಾರಿ ಪ್ರಮಾಣದಲ್ಲಿ ವ್ಯಾಪಿಸಿ ಸಂಪೂರ್ಣ ಸುಟ್ಟು ಕರಕಲಾದ ಘಟನೆ ರವಿವಾರ ಸಂಭವಿಸಿದೆ. ಸುದ್ದಿ ತಿಳಿದ ಅಗ್ನಿಶಾಮಕ ದಳದವರು ಆರಂಭದ ಕೆಲ ಹೊತ್ತು ಅಗ್ನಿಶಮನ ಕಾರ್ಯಾಚರಣೆ ನಡೆಸಿ ಆವರಣದ ಹುಲ್ಲು, ಗಿಡ ಮರಗಿಡಗಳ ಬಳಿ ಹಬ್ಬುತ್ತಿದ್ದ ಬೆಂಕಿಯನ್ನ ಹತೋಟಿಗೆ ತಂದರಾದರೂ ಶೆಡ್ನಲ್ಲಿರುವ ತ್ಯಾಜ್ಯ ರಾಶಿ ಬೆಂಕಿ ಆರಿಸಲಾಗದೆ ಹರಸಾಹಸ ಪಡುವಂತಾಯಿತು. ಸುಡು ಬಿಸಿಲು, ಧಗಧಗನೆ ಉರಿಯುತ್ತಿರುವ ಪ್ಲಾಸ್ಟಿಕ್ ಮತ್ತಿತರ ತ್ಯಾಜ್ಯ, ಸಾಕಷ್ಟು ಪ್ರಮಾಣದಲ್ಲಿ ಸಮಯಕ್ಕೆ ಸರಿಯಾಗಿ ನೀರು ಲಭ್ಯವಾಗದಿರುವುದು ಮತ್ತಿತರ ಕಾರಣದಿಂದ ಬೆಂಕಿ ಹೊತ್ತಿ ಉರಿಯುತ್ತಿದ್ದರೂ ಅಗ್ನಿಶಾಮಕ ದಳದವರು ಏನು ಮಾಡಲಾಗದೆ ಕೆಲ ಕಾಲ ಕೈಕಟ್ಟಿ ನಿಂತಂತಾದ ಅನಿವಾರ್ಯತೆ ಕಂಡುಬಂತು. ನಂತರ ಪುರಸಭೆ ವತಿಯಿಂದ ಸಿಂಟೆಕ್ಸ್ ಟ್ಯಾಂಕ್ಗಳ ಮೂಲಕ ಸಣ್ಣ ಗಾಡಿಯಲ್ಲಿ ನೀರು ತುಂಬಿ ತಂದರು. ರಾವಣನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ಎಂಬಂತೆ ನೀರು ಸಾಲದಾಗಿ ಪುನಃ ಅಗ್ನಿಶಾಮಕ ವಾಹನವೇ ಮರಳಿ ಹೋಗಿ ನೀರು ತುಂಬಿಸಿಕೊಂಡು ಬರಬೇಕಾದ ಅನಿವಾರ್ಯತೆ ಕಂಡುಬಂತು. ಇದು ಬೆಂಕಿ ಅವಘಡದ ಸಂದರ್ಭದಲ್ಲಿ ಸ್ಥಳೀಯ ಅನಾನುಕೂಲತೆಯನ್ನ ಸಾರಿ ಹೇಳುವಂತಿತ್ತು. ಘನ ತ್ಯಾಜ್ಯ ವಿಲೇವಾರಿ ಘಟಕದ ಆವರಣದಲ್ಲಿ ಬೆಂಕಿ ಕಾಣಿಸಿಕೊಳ್ಳಲು ಅತಿಯಾದ ಬಿಸಿಲಿನ ಕಾವಿನಂತ ಕಾರಣಗಳಿಂದ ಇರಬಹುದೇ ಅಥವಾ ಬೇರೆ ಕಾರಣಗಳಿರಬಹುದೇ? ಇಲ್ಲಿನ ಕೆಲ ದೃಶ್ಯಾವಳಿಗಳನ್ನ ದಾಖಲಿಸಿದ್ದ ಸಿಸಿ ಕ್ಯಾಮೆರಾ ವ್ಯವಸ್ಥೆಯು ಹಾನಿಗೀಡಾಗಿರುವ ಸಾಧ್ಯತೆ ಇದ್ದು, ಒಟ್ಟಾರೆಯಾಗಿ ಈ ಬೆಂಕಿ ಆಕಸ್ಮಿಕ ಅವಘಡದ ಕುರಿತು ಹೆಚ್ಚಿನ ಮತ್ತು ಅಧಿಕೃತ ಮಾಹಿತಿಗಳು ತಿಳಿದು ಬರಬೇಕಿದೆ. ಮಧ್ಯಾಹ್ನ 1:30ರ ಸುಮಾರಿಗೆ ಈ ಅವಘಡ ಸಂಭವಿಸಿರಬಹುದಾಗಿದ್ದು, ಸುದ್ದಿ ತಿಳಿದ ಪುರಸಭೆಯ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು ಕೂಡಲೇ ಸ್ಥಳಕ್ಕೆ ಧಾವಿಸಿ ಬಂದು ಸ್ಥಳ ಪರಿಶೀಲಿಸಿದರಲ್ಲದೆ ಬೆಂಕಿ ಜ್ವಾಲೆ ಇತರೆಡೆ ವ್ಯಾಪಕವಾಗಿ ಹರಡದಂತೆ ಕೆಲ ಅಗತ್ಯ ಮುನ್ನೆಚ್ಚರಿಕೆ ಮತ್ತು ಮಾರ್ಗದರ್ಶನ ನೀಡಿದರು. ಪುರಸಭೆ ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸಿದರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.